ಅವ್ರು ಒಂದ್ಸಲಿ ಮೈಸೂರಿಂದ ಬಂದು ಎಲ್ಲಿದ್ರ ಅಂದ್ರು, ಮನೆಗೆ ಬನ್ನಿ ಅಂದ್ರು. ಹೋದೆ, ಇಬ್ಬರೇ ಊಟ ಮಾಡಿದ್ವಿ. ಡಲ್ ಆಗಿದ್ರು. ಅಂದ್ರೆ ಡಲ್ ಮೀನ್ಸ್ ಆ ಥರ ಯಾವತ್ತೂ ಲಯನ್ ಕಂಡಿರ್ಲಿಲ್ಲ. ಸರ್ ನಾನು ಬರಲ್ಲ ಸರ್, ಹೊರಡ್ತೀರಾ? ರೈಟ್, ಫಸ್ಟ್ ಟೈಮ್ ಯಾಕೆ, ಏನು ಅವಸರ, ಈ ಥರ ಎಲ್ಲ ಹೇಳಿ ಉಳ್ಸ್ಕೋತಾ ಇದ್ದವರು. ಸರ್ ನಾನು ಬಂದು ಗೇಟ್ ಮುಂದೆ ಅವ್ರ ಮುಂದೆ ಕಾರ್ ಹಾಕಿದ್ರು. ನಾನು ಕಾರ್ ತಕೊಂಡು ಅವ್ರ ಮನೆ ಮುಂದಿಂದ ಪಾರ್ಕ್ ಇದೆ, ಟರ್ನ್ ಮಾಡ್ಕೊಂಡು ಹಿಂಗೆ ಹೋಗ್ತಾ ಲೆಫ್ಟಲ್ಲಿ ಹಿಂಗೆ ನೋಡಿದೆ ಅವ್ರನ್ನ, ಕೈ ಹಿಂಗಂತಂದೆ, ಹಿಂಗಂತಾನೇ ಇದ್ರು. ನಾನು ಪಾಸ್ ಆಗ್ಬಿಟ್ಟೆ. ನಾನು ಆ ಪಿಕ್ಚರ್ ನನ್ನ ಕಣ್ಣಲ್ಲಿ ಇವತ್ತಿಗೂ ಇದೆ ಅಷ್ಟೇ ಸರ್. ಅದಾದ್ಮೇಲೆ ಅವ್ರನ್ನ ಮೈಸೂರಿಂದ ಅವರು ಆಫ್ಟರ್
ಅವ್ರ ಬಗ್ಗೆ ಮಾತಾಡಿ ಅವ್ರ ಜೊತೆ ಬಂದು ಫ್ರೆಂಡ್ಶಿಪ್ ಮಾಡಿದ್ರೆ ಅವ್ರ ಬಗ್ಗೆ ಗೊತ್ತಾಗುತ್ತೆ.
ತೆರೆ ಮೇಲೆ ಆ ಕಥೆಯಲ್ಲಿ ಪಾತ್ರವಾಗಿ ನಾನು ಏನು ಕಂಡಿದ್ದೀನೋ, ತೆರೆಯಿಂದ ಈ ಕಡೆ ಬಂದಾಗ ಕೂಡ ಅವರು ಒಬ್ಬ ನನ್ನ ತಮ್ಮನಾಗಿ ನನ್ನನ್ನು ಟ್ರೀಟ್ ಮಾಡಿದ್ದಾರೆ. ಅದು ಅವ್ರ ದೊಡ್ಡ ಗುಣ.
ಇಂಥ ತಂದೆಗೆ ಮಗನಾಗಿರೋದಕ್ಕಿಂತ ನಿಮ್ಮಂತ ಅಣ್ಣನಿಗೆ ತಮ್ಮನಾಗಿರೋದಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ, ಹೆಮ್ಮೆ ಆಗ್ತಾ ಇದೆ ಅಣ್ಣ.
ಏನ್ ಜಾತ್ರೆ, ಒಂದು I think ನನಗೊಂದು ಮೋರ್ ದ್ಯಾನ್ ಒಂದು 50,000 ಜನ ಇದ್ದಾರೆ ಅವತ್ತು. ಏನ್ ಪೊಲೀಸ್ ಸೆಕ್ಯೂರಿಟಿ ಹಾಕಿದ್ದಾರೆ, ಯಾಕೆ ವಿಷ್ಣು ಸರ್ ನೋಡಕ್ ಬಂದ್ಬಿಟ್ಟಿದ್ದಾರೆ ಸಿಕ್ಕಾಪಟ್ಟೆ ಜನ. ಅದ್ರ ಮಧ್ಯೆ ನಾವು ಸ್ಟಾರ್ಟ್ ತೆಗಿತಾ ಇದ್ವಿ.
ನೀವು ಬೇಕಣ್ಣ ನನಗೆ.
ಅವ್ರು ಬಿಗಿನಿಂಗ್ ಡೇಸ್ ಅಲ್ಲಿ ಡಬಲ್ ರೋಲ್ ಡ್ಯೂಲ್ ರೋಲ್ ಮಾಡೋದ್ರಿಂದ ಕಾಲದಿಂದನೂ ಕೂಡ ಕೊನೆಯವರೆಗೂ ಏನೇನ್ ಮಾಡಿದಾರೋ ಅವರು ಆ ಪಾತ್ರಕ್ಕೂ ಈ ಪಾತ್ರಕ್ಕೂ ಬಹಳ ವೇರಿಯೇಷನ್ ಇಟ್ಕೊಂಡೇ ಮಾಡಿ. ಸಿಂಹಾದ್ರಿ ಸಿಂಹ ತಗೊಳ್ಳಿ, ಮೀಸೆ ಬಿಟ್ಕೊಂಡು ನರಸಿಂಹ ಪಾತ್ರ, ಸೊ ಅದ್ರಲ್ಲಿ walking style, behaviour, shooting days ಅಲ್ಲಿ ಕಳೆದ್ವಲ್ಲ ನಾವು ಕಾಲ. ಬೆಳಗ್ಗೆ 8:45 9 ಗಂಟೆಗೆ ಅವ್ರು ಬರ್ತಾ ಇದ್ರು, ಜೊತೆ ಟಿಫನ್ ಮಾಡ್ತಾ ಇದ್ವಿ, ಗ್ಯಾಪ್ ಅಲ್ಲಿ ಕ್ರಿಕೆಟ್ ಆಡ್ತಾ ಇದ್ವಿ ನಾವು. ಅವ್ರಿಗೆ ಬಹಳ ಇಂಟ್ರೆಸ್ಟ್ ಕ್ರಿಕೆಟ್ ಅಂದ್ರೆ. ಮಾಗಿ ಕಾಲದ ಹಣ್ಣು ನೀನು, ಏನ್ ಸರ್ ಏನ್ ಕರೆಂಟ್ ತರ ಡ್ಯಾನ್ಸ್ ಮಾಡ್ತೀರಾ? ಅಯ್ಯೋ ರಾಮ, ಏನಿಲ್ಲ ಸರ್, ನಮಗೂ ಸ್ವಲ್ಪ ಹೇಳ್ಕೊಡಿದ್ರು. ಸರ್ ಸುಮ್ಮನೆ ಸರ್, ಕಾಮಿಡಿ ಮಾಡಬೇಡಿ ನೀವು, ನೀವು ಏನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಅವ್ರಿಗೆ ಏನೇನ್ ಟೈಟ್ಲ್ ಇದೆಯಲ್ಲ, ಕರುಣಾಮಯಿ, ಹೃದಯವಂತ, Karna, ಎಲ್ಲವೂ ಅವ್ರಿಗೆ ಆ್ಯಪ್ಟ್.
Kannada.
ಅದಕ್ಕಿಂತ ಒಂದು ಟೈಟ್ಲು ಬರಬೇಕಿತ್ತು, ಅದು ಬಂದಿದ್ದು ನನಗೆ ಬಹಳ ಖುಷಿ. Karnataka Ratna. ಅಣ್ಣ, ನಿನ್ನ ಕೈಲಿ ಏಟ್ ತಿಂದಿರೋನು ಹಾಸ್ಪಿಟ್ಲಲ್ಲಿ ಒಬ್ಬನೇ ಒಬ್ಬ ಸತ್ತ ಅಂತಂದ್ರೆ ನಾನು ಮನುಷ್ಯನಾಗಿರೋದಿಲ್ಲ. ನೀನು ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ಬಾಂಬೆಲಿ ಏನ್ ಮಾಡ್ತಾ ಇದ್ದೆ ಅಣ್ಣ? ನಾನು ನಿನ್ನನ್ನೇ ಕೇಳ್ತಾ ಇದ್ದೀನಿ, open your mouth.
Sir, welcome to Filmibeat Kannada.
Thank you rocking star.
Thank you sir. So first of all, Vishnu sir ಅವರ ಬರ್ಡೇ, ಆ ವಿಚಾರಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಮಾತಾಡ್ಸೋಣ ಅಂತ. ಅಂಡ್ ನಿಮ್ಮ ವಿಷ್ಣು ಸರ್ ಒಡನಾಟ, ಒಂದಷ್ಟು ಸಿನಿಮಾಗಳೆಲ್ಲ ನೋಡಿದೀವಿ, ಅಣ್ಣನಾಗಿ ನೀವು ತಮ್ಮನಾಗಿ ಎಷ್ಟೆಷ್ಟೆಲ್ಲ ಒಂದಷ್ಟು ಸಿನಿಮಾಗಳೆಲ್ಲ. ಫಸ್ಟ್ ಆಫ್ ಆಲ್ ನಿಮ್ಮಿಬ್ಬರು ಒಡನಾಟ ಹೇಳೋದಾದ್ರೆ ಸರ್?
ವಿಷ್ಣು ಸರ್ ಬಗ್ಗೆ ನಾನು ಇದಕ್ಕೆ ಮುಂಚೆ ನಾನು ಎಲ್ಲೇ ನಾನು ಯಾವುದೇ ವೇದಿಕೆ ಮೇಲೆ ಮಾತಾಡಿದ್ರು ನಾನು ಹೇಳಿದ್ದೀನಿ ಎಲ್ಲ, ಅದನ್ನ ಬಹಳಷ್ಟು ಜನ ಕೇಳಿದ್ದಾರೆ. ತೆರೆ ಮೇಲೆ ಆ ಕಥೆಯಲ್ಲಿ ಪಾತ್ರವಾಗಿ ನಾನು ಏನು ಕಂಡಿದ್ದೀನೋ, ತೆರೆಯಿಂದ ಈ ಕಡೆ ಬಂದಾಗಲೂ ಕೂಡ ಅವರು ಒಬ್ಬ ನನ್ನ ತಮ್ಮನಾಗಿ ನನ್ನನ್ನು ಟ್ರೀಟ್ ಮಾಡಿದ್ದಾರೆ. ಅದು ಅವ್ರ ದೊಡ್ಡ ಗುಣ. ನಾನು ಒಬ್ಬ ಅಭಿಮಾನಿಯಾಗಿ ಅವ್ರ ಸಿನಿಮಾಗಳನ್ನ ನೋಡ್ಕೊಂತ ಇಂಡಸ್ಟ್ರಿ ಬಂದವರು. ನಾನು ಇಂಡಸ್ಟ್ರಿ ಬರ್ಬೇಕಾದ್ರೆ ಅವ್ರು ಸೂಪರ್ ಸ್ಟಾರ್, ಅವ್ರ ಜೊತೆ ಒಂದು ಚಿಕ್ಕ ಪಾತ್ರ ಮಾಡಿರೋ ಸಾಕು ಅನ್ನೋ ಅಂತ ಕಾಲ ಕೂಡ ಇತ್ತು. ಹಾಗೆ ಅಂಥದ್ರಲ್ಲಿ ಒಂದು ಚಿಕ್ಕ ಪಾತ್ರಗಳು ಮಾಡಿದೆ. ಬಿಗಿನಿಂಗ್ ಅಲ್ಲಿ ಜನನಾಯಕ, ಒಂದಾಗಿ ಬಾಳು, ಆ ಥರ ಸಿನಿಮಾಗಳೆಲ್ಲ ಅವ್ರ ಜೊತೆ ಚಿಕ್ಕ ಚಿಕ್ಕ ಪಾತ್ರ ಮಾಡಿದ್ದೀನಿ. ನಂತರ ಅವ್ರ ಜೊತೆ ಒಬ್ಬ ಮೇಜರ್ ರೋಲ್, ತಮ್ಮನಾಗಿ ಯಜಮಾನದಲ್ಲಿ ಬಹಳ ದೊಡ್ಡ ಇಂಪಾರ್ಟೆಂಟ್ ರೋಲ್ ಅದನ್ನ ಮಾಡ್ಕೊಂಡು ಜನಗಳ ಪ್ರೀತಿನೂ ಗಳಿಸ್ಕೊಂಡೆ, ವಿಷ್ಣು ಸರ್ ಪ್ರೀತಿ ಗಳಿಸ್ಕೊಂಡೆ. ಒಂದ್ ಹೇಳ್ಬೇಕು ಅಂದ್ರೆ ಈ ಒಂದೇ ಒಂದು ಮಾತು ಹೇಳ್ಬೇಕು ಅಂದ್ರೆ ಅವ್ರಿಗೆ ಏನೇನ್ ಟೈಟ್ಲ್ ಇದೆಯಲ್ಲ, ಕರುಣಾಮಯಿ, ಹೃದಯವಂತ, ಕರ್ಣ, ಎಲ್ಲವೂ ಅವ್ರಿಗೆ ಆಪ್ಟ್.
ಕನ್ನಡ.
ಅದಕ್ಕಿಂತ ಒಂದು ಟೈಟ್ಲು ಬರಬೇಕಿತ್ತು, ಅದು ಬಂದಿದ್ದು ನನಗೆ ಬಹಳ ಖುಷಿ. Karnataka Ratna ನಿಜವಾಗ್ಲೂ ಬಹಳ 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 ಆಪ್ಟ್. ಈಗ ನಾನು ಹೇಳ್ತೀನಿ, Karnataka Ratna ಅನ್ನೋ ಒಂದು ಬಿರುದು ವಿಷ್ಣು ಸಾರ್ ಜೊತೆ ಆಗ್ತಾ ಇದೀನಿ ಅನ್ನೋದು ಆ ಟೈಟ್ಲಿಗೆ ಒಂದು ಹೆಮ್ಮೆ ಅಂತ ಒಂದು ವಿಚಾರ ನನಗೆ ಬಹಳ ಖುಷಿ ಆಯ್ತು. ಹಾಗಾಗಿ ಒಂದೇ ಮಾತು, he's a legend, he's a philosopher, he's a wonderful friend, everything.
Sir, ಎಲ್ಲೋ ಒಂದ್ ಕಡೆ ಕೇಳಿದ್ದೆ, Abhijith ಅವರು ಕೂಡ ವಿಷ್ಣು ಸರ್ ತರ ಒಂದ್ ಕಡೆ ಕಾಣ್ತಾರೆ ಅಂತ ಒಂದಷ್ಟಿತ್ತು. ಆ ಹೇಳಿದ್ ಯಾರು, ಯಾವಾಗ, ಯಾವ ಟೈಮ್?
ಇಲ್ಲ, ಏನಾಗುತ್ತೆ ಅಂದ್ರೆ ಈಗ ಒಂದು ನೋಡೋ ಕಣ್ಣು ಅಂತೀನಿ. ಈಗ ನಾವ್ ಏನು ಈಗ ಹಳದಿ ಕನ್ನಡಕ ಹಾಕೊಂಡ್ರೆ ಹಳದಿಯಾಗೆ ಕಾಣುತ್ತೆ. ಈಗ ನೀವು ನೋಡ್ಬೇಕಾದ್ರೆ ನೀವು ಅವ್ರ ತಮ್ಮ ಅವ್ರ ಹಾಗೆ ಕಾಣ್ತಾರೆ ಅಂತ ಅನ್ಕೊಂಡಾಗ ಅದು ಹಾಗೆ ಬಂದ್ಬಿಡುತ್ತೆ ಅದು. ಹಾಗೆ ನಾನು ಅದಕ್ಕೆ ಏನು ಪಾಪ ಅಂತ ದೊಡ್ಡ ವ್ಯಕ್ತಿಗೆ ನನ್ನನ್ನ ನಾನು ಆ ಥರ ಕಾಣ್ತೀನಿ ಆ ಥರ ಎಲ್ಲ ಅಂದಾಗ ನಾನು ಸಂತೋಷವಾಗಿ ತಗೋತೀನಿ ಅದನ್ನ, ಏನೇ ಇಲ್ಲ. ಯಾಕಂದ್ರೆ ಅಲ್ಟಿಮೇಟ್ ಅಭಿಮಾನಿಗಳು ಏನು ಪ್ರೀತಿಯಿಂದ ನಮ್ಮನ್ನು ಕರೀತಾರೆ, ನಮ್ಮನ್ನ ಗೌರವಿಸ್ತಾರೋ ಅದಕ್ಕೆ ನಾವು ಯಾವತ್ತು ಋಣಿಯಾಗಿರ್ತೀವಿ, ತಲೆ ಬಗ್ಸಿ ಮಾತಾಡ್ತೀವಿ.
ಖುಷಿ ಆಗ್ತಾ ಬಿಡ್ರಿ ಅದನ್ನ.
ಹೌದೌದು, ಅದ್ರಲ್ಲಿ ಇರ್ತದೆ ಸಚ್ ಒಂದು ವಿಷ್ಣು ಸರ್ಗೆ
ಸರ್, ಹಂಗಿದ್ದಾಗ ಈಗ ನಿಮ್ಮನ್ನ ವಿಷ್ಣು ಸರ್ ತಮ್ಮನೇ ಅಂತ ಅನ್ಕೊಂಡ್ರೆ ಒಂದಷ್ಟು ಜನ ಇದ್ದಾರೆ. ವಿಷ್ಣು ಸರ್ ಗುಣಕ್ಕೂ ನಿಮ್ಮ ಗುಣಕ್ಕೂ ಒಂದು ಸಾಮ್ಯತೆ ಇದೆ, ಒಂದು ಹೋಲಿಕೆ ಇದೆ ಅಂತ.
ಹೋಲಿಕೆ ಇದೆ ಅಂತಂದ್ರೆ ಬಹಳಷ್ಟು ಇದೆ. ಡಿಸಿಪ್ಲಿನ್.
ಇಬ್ಬರು ಡಿಸಿಪ್ಲಿನ್.
ಅಯ್ಯೋ ಅಯ್ಯೋ, ನಿಜ ನಿಜ. ನೀವು ಆಫ್ the record ಬೇಕಾದ್ರೆ ಯಾವ್ದಾದ್ರು ಫಂಕ್ಷನ್ ಶೂಟಿಂಗ್ಸ್ ಏನೋ ಕೇಳಿ ನನ್ನ ಬಗ್ಗೆ ಗೊತ್ತಾಗುತ್ತೆ. ಟೈಮ್ ಅಂದ್ರೆ ಟೈಮ್. ಆಮೇಲೆ ಮೂಡಿ, ನಾನು ಅಷ್ಟೇ ಮೂಡಿ, ನನಗೆ ಇಷ್ಟವಾದ್ರೆ ತುಂಬಾ ಮಾತಾಡ್ತೀನಿ, ಇಷ್ಟವಾಗ್ಲಿಲ್ಲ ಅಂದ್ರೆ ಮಾತಾಡಲ್ಲ. ಈ ಥರದ. ಆಮೇಲೆ ಹಚ್ಕೊಂಡ್ರೆ ತುಂಬಾ ಹಚ್ಕೋತೀನಿ. ವಿಷ್ಣು ಸರ್ ಅಷ್ಟೇ, ಹಚ್ಕೊಂಡ್ರೆ ತುಂಬಾ ಹಚ್ಕೋತಾರೆ. ಅವ್ರಿಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಬೇಜಾರು ಮಾಡಲ್ಲ, ಮೆಲ್ಲ ದೂರ ಆಗ್ಬಿಡ್ತಾರೆ. ಇದು ನನ್ನಲ್ಲೂ ಇದೆ. ಅದು ನೀವು ಈಗಲ್ಲ, ನಾನು from the day one school college ಕಾಲದಿಂದಲೂ ನನಗೆ ಈ ಕ್ಯಾರೆಕ್ಟರ್ ಇದೆ. ಸ್ವಾಭಿಮಾನಿ ನನ್ನಲ್ಲೂ ಇದೆ. ಹಸುವಾಗಿದ್ರು ಕಷ್ಟಪಟ್ಟು ಕೆಲಸ ಮಾಡಿ ಬದುಕಬೇಕು ಅನ್ನೋ ಆಸೆ. ಹಾಗಾಗಿ ಬಹಳಷ್ಟು ಕ್ಯಾರೆಕ್ಟರ್ಗಳು ಅವ್ರನ್ನ ಹೋಲುತ್ತೆ. ಆಮೇಲೆ ಅವ್ರಿಗೂ ನನಗೂ ವೇವ್ ಲೆಂತ್ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇದೆ.
ಒಂದಷ್ಟು ಹೋಲಿಕೆ.
ಇದೆ ಇದೆ.
ಸರ್, ಈಗ ನಿಮ್ಮ ವಿಷ್ಣು ಸರ್ ಸಿನಿಮಾ ಅಂತ ಅಂತ ಬಂದಾಗ ಫಸ್ಟ್ ನೆನಪಾಗ ಯಜಮಾನ, ಸೆಕೆಂಡ್ ಕೋಟಿಗೊಬ್ಬ.
ಹ್ಮ್ ಹ್ಮ್
ಸರ್, ಯಜಮಾನ ಸಿನಿಮಾದಲ್ಲಿ ಒಂದ್ ಒಳ್ಳೆ ಈಗ ಒಂದು ಗಳಿಗೆನ ನೆನಪಿಸ್ಕೋತೀನಿ ಅಂತಂದ್ರೆ ಯಾವ್ದಾದ್ರು ಇದೆಯಾ ಸರ್? ಫುಲ್ ತುಂಬ ತುಳುಕ್ತಾ ಇತ್ತು ಇಡೀ ಮನೇನೆ ಯಜಮಾನ ಅನ್ನೋ ಒಂದು ಸಿನಿಮಾದಲ್ಲಿ.
ಯಾಕೆ? ಅಯ್ಯೋ, ಅದೊಂದು ಜಾತ್ರೆ ಬಿಡಿ.
ಒಂದ್ ಒಳ್ಳೆ ಘಟನೆ.
ಸಿನಿಮಾ ರಿಲೀಸ್ ಆದಾಗ ಎತ್ತಿನ ಗಾಡಿಗಳು ಕಟ್ಕೊಂಡು ಬಂದು ಸಿನಿಮಾ ಥಿಯೇಟರ್ ಮುಂದೆ ಕಟ್ಟಿ ಸಿನಿಮಾಗಳು ನೋಡ್ಕೊಂಡು ಹೋಗಿ ಅದೇ ತರ ಬಾಳಿರೋ ಫ್ಯಾಮಿಲಿಗಳು ತುಂಬಾ ಕಂಡು ನಮಗೆ. ನನಗೆ ತುಂಬಾ ಚಾಲೆಂಜಿಂಗ್ ಆಗಿ ತುಂಬಾ ಖುಷಿಯಾಗಿದ್ದ ಸೀನ್ ಅಂದ್ರೆ ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಅಂತ ಬರ್ತೀನಿ ನಾನು
ಪೊಲೀಸ್.
ಪೊಲೀಸ್ ಆಗಿ. ಅದು ಚಿಕ್ಕಮಗಳೂರು ಅಂತ ಆಲೂರು ಅಂತ ಒಂದು ಗ್ರಾಮ, ಅಲ್ಲಿ ತೆಗಿತಾ ಇದ್ವಿ. ಅದು ರೋಡಲ್ಲಿ ತೆಗಿಯೋದು. ಏನ್ ಜಾತ್ರೆ, ಒಂದು I think ನನಗೊಂದು ಮೋರ್ ದ್ಯಾನ್ ಒಂದು 50,000 ಜನ ಇದ್ದಾರೆ ಅವತ್ತು. ಏನ್ ಪೊಲೀಸ್ ಸೆಕ್ಯೂರಿಟಿ ಹಾಕಿದ್ದಾರೆ, ಯಾಕೆ ವಿಷ್ಣು ಸರ್ ನೋಡಕ್ ಬಂದ್ಬಿಟ್ಟಿದ್ದಾರೆ ಸಿಕ್ಕಾಪಟ್ಟೆ ಜನ. ಅದ್ರ ಮಧ್ಯೆ ನಾವು ಶಾಟ್ ತೆಗಿತಾ ಇದ್ವಿ. ಇವ್ರಿಗೆ ವಿಷ್ಣು ಸರ್ಗೆ ಏನು ಹೇಳ್ಬೇಕಾಗಿಲ್ಲ, ಅವ್ರು ನೀರು ಕುಡ್ದಂಗೆ ಅಭಿನಯಿಸ್ತಾ ಇದ್ದಾರೆ. ಫಸ್ಟ್ ಅವ್ರದ್ದೆಲ್ಲ ತೆಗೆದ್ಬಿಟ್ರು. ಈಗ ನೆಕ್ಸ್ಟ್ ನಂದು ತೆಗಿಬೇಕು ಕೌಂಟರ್ ಶಾಟ್. ಅವಾಗ ನಂಗೆ ಸ್ವಲ್ಪ ಚಾಲೆಂಜಿಂಗ್ ಆಯ್ತು, ಸ್ವಲ್ಪ ಭಯ ಆಯ್ತು, ಹೇಗ್ ಮಾಡೋದು ಏನು ಅಂತ. ಆಮೇಲೆ ಆಗ ಅವ್ರು ಹೇಳಿದ್ರು, ನೀವು ಈಗ ಪಾತ್ರ ಅವ್ರು ಹೇಳಿದ್ರು ವಿಷ್ಣು ಸರ್, ನೀವೀಗ ಪಾತ್ರ ಅರೆಸ್ಟ್ ಮಾಡಕ್ ಬಂದಾಗ ಹೇಗೆ ಬರ್ತೀರಿ, ನೀವು ರಿಯಲೈಸ್ ಆದ್ಮೇಲೆ ಹೇಗೆ ಏನಾಗ್ತೀರಿ, ಆ ಫೀಲ್ ಮಾಡಿ ನೀವು ಆಕ್ಟ್ ಮಾಡಿ ಅಂದ್ರು. ನಾನು ಅದನ್ನ ತಗೊಂಡು ಆಕ್ಟ್ ಮಾಡಿದೆ. ಅಲ್ಲಿರೋ ಜನನು ಚಪ್ಪಾಳೆ ತಟ್ಟಿದ್ರು, ವಿಷ್ಣು ಸರ್ನ ಅಪ್ರಿಷಿಯೇಟ್ ಮಾಡಿದ್ರು. ಥಿಯೇಟರ್ ಆಡಿಯನ್ಸ್ ಅಂತೂ ಹತ್ತು ಹತ್ತು <laughs> ನನಗೂ ಎಲ್ಲೋ ಸಿನಿಮಾ ನೋಡ್ಬೇಕು ನನಗೂ ಫೀಲ್ ಆಯ್ತು. ಹಾಗಾಗಿ ಅದೊಂದು ಆ ಒಂದು ಜಾಗ ನನಗೆ ತುಂಬಾ ಇವತ್ತಿಗೂ ನನಗೆ ಭಯ ಜುಮ್ ಅನ್ನುತ್ತೆ ಮೈ.
ಓಕೆ, ಈಗ ವಿಷ್ಣು ಸರ್ ಅಂತ ಅಂದಾಗ ಡ್ಯುಯಲ್ ರೋಲ್ ಸಿಕ್ಕಾಪಟ್ಟೆ ಮಾಡ್ತಾರೆ. ಸೊ ಆ ಒಂದು ಪಾತ್ರದಲ್ಲಿ ಸ್ವಲ್ಪ ಒಂಚೂರು ಜಾಸ್ತಿ ಇದಾಕ ಕಾಣುತ್ತೆ, ಹೆಂಗ ಕಾಣುತ್ತೆ, ಇವೆಲ್ಲ ಹ್ಯಾಂಡಲ್ ಮಾಡ್ಬೇಕಾದ್ರೆ ಸ್ವಲ್ಪ ಏನಾದ್ರು ಅವರಿಗೆ ಟೈರ್ಡ್ ಫೀಲ್ ಆಗ್ತಿತ್ತಾ, ಇಲ್ಲ ಕಷ್ಟ ಅನ್ನೋದ?
ಇಲ್ಲ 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 ಸರ್, ಅವರು ಮೇಕಪ್ ಹಾಕೊಂಡು ಕ್ಯಾಮ್ರಾ ಮುಂದೆ ಬಂದ್ಬಿಟ್ರೆ ಪಾತ್ರ ಆಗ್ಬಿಡೋರು. ಇಲ್ಲ, ಅವರು ಆಕ್ಚುಲಿ is Born actor ಬಿಡ್ರಿ. ಅವರು ಆರ್ಟಿಸ್ಟ್, ಬಾರ್ನ್ ಆರ್ಟಿಸ್ಟ್ ಅವರು. ಅವ್ರಿಗೆ ತುಂಬಾ ಒಂದು ಪಾತ್ರ ನೋಡ್ಕೊಂಡು ಬನ್ನಿ ನೀವು, ನೀವೇ ಹೇಳಿದ ಎಕ್ಸಾಂಪಲ್ ಹೇಳಿದ್ರಿ, ಅವ್ರು ಬಿಗಿನಿಂಗ್ ಡೇಸ್ ಅಲ್ಲಿ ಡಬಲ್ ರೋಲ್ ಡ್ಯೂಲ್ ರೋಲ್ ಮಾಡೋದ್ರಿಂದ ಕಾಲದಿಂದನೂ ಕೂಡ ಕೊನೆಯವರೆಗೂ ಏನೇನ್ ಮಾಡಿದಾರೋ ಅವರು ಆ ಪಾತ್ರಕ್ಕೂ ಈ ಪಾತ್ರಕ್ಕೂ ಬಹಳ ವೇರಿಯೇಷನ್ ಇಟ್ಕೊಂಡೇ ಮಾಡಿ. ಸಿಂಹಾದ್ರಿ ಸಿಂಹ ತಗೊಳ್ಳಿ, ಮೀಸೆ ಬಿಟ್ಕೊಂಡು ನರಸಿಂಹ ಪಾತ್ರ, ಸೊ ಅದ್ರಲ್ಲಿ ವಾಕಿಂಗ್ ಸ್ಟೈಲು, ಬಿಹೇವಿಯರು, ಅನ್ನೋ ಮಾತಾಡೋದು, ಅದೇ ಇನ್ನೊಂದು ಪಾತ್ರ ಬಂದಾಗ ಅಷ್ಟೇ ಸಾಫ್ಟ್, ಎರಡನ್ನು ಚೇಂಜ್ ಮಾಡ್ಕೊಂಡು ಇಬ್ರು ಫ್ರೇಮಲ್ಲಿ ಇದ್ದಾರೆ ನೋಡಿ ಒಂದು ಫ್ರೇಮ್. ಸೊ ಅದು ಕಲಾವಿದ್ರಿಗೆ ಮಾತ್ರ, ಅಲ್ಲಿ ವಿಷ್ಣು ಸರ್ಗೆ ಮಾತ್ರ ಅವ್ರನ್ನ ಎಷ್ಟು ನಾನು ಹೇಳಿದ್ರು ಹೊಗಳದಂಗೆ ಆಗ್ಬಿಡುತ್ತೆ. ಸಚ್ ಎ ವಂಡರ್ಫುಲ್ ಆಕ್ಟರ್ ಅವರು, is a born actor.
Okay, ಅದೇ ಡ್ಯುಯಲ್ ರೋಲ್ ಅಷ್ಟೇ ನೀರ್ ಕುಡಿಯೋ ಈಸಿಯಾಗಿ ಹೋಗ್ತಿತ್ತು. ಅಲ್ಲಿ ಹೆಂಗಾಗಿರಕ್ಕೂ ರೆಡಿ. ಸೊ ಇಲ್ಲೊಂದು age
So ನಾನು ಹೇಳೋದೇನಂದ್ರೆ ಕರೆಕ್ಟ್ ಅವ್ರು ಹೇಳ್ತಾರೆ, ನೀವು ಪಾತ್ರನ ಫೀಲ್ ಮಾಡಿದ್ರೆ ಆಟೋಮೆಟಿಕ್ ನಾವು ಪಾತ್ರ ಆಗ್ತೀವಿ. ನೀವು ಪಾತ್ರ ಫೀಲ್ ಮಾಡ್ಲಿಲ್ಲ ಅಂದ್ರೆ ಆಕ್ಟ್ ಮಾಡ್ತೀವಿ.
ನೀವು ಪಾತ್ರನ ಫೀಲ್ ಮಾಡ್ಬಿಟ್ರೆ ನೀವು ಆಕ್ಟ್ ಮಾಡ್ಬೇಕಿಲ್ಲ, ನೈಜವಾಗಿ ಬಂದ್ಬಿಡುತ್ತೆ, ಆಟೋಮೆಟಿಕ್ಕಾಗಿ ಬರ್ತಾ ಇರುತ್ತೆ. ಸೊ ಟ್ರಾವೆಲ್ ಮಾಡ್ಬೇಕು ಒಳಗಡೆ. ಸೊ ಹಾಗಾಗಿ ನಾನು ಈಗ ಎಕ್ಸಾಂಪಲ್, ನಾನು 93 I think Sara ECCIಲಿ ಒಂದು ಸರ್ ನಾನು ಅದು ಸಿ ಕೇಳಿ, ನಾನು ಬರೀ ಆ್ಯಕ್ಟ್ ಮಾಡಿದ್ರೆ ಆ ಎಫೆಕ್ಟ್ ರಿಸಲ್ಟ್ ಇವತ್ತು ಬರ್ತಿರ್ಲಿಲ್ಲ. ನಾನು ನಿಜವಾಗ್ಲೂ ಕುಡ್ದಿದ್ದೀನಿ ಅನ್ಕೊಂಡೇ ಫೀಲಿಂಗ್ ಅಲ್ಲಿ ಕುಡಿದು ಒಬ್ಬ ಭಗ್ನ ಪ್ರೇಮಿ ಹೇಗೆ ಆಕ್ಟ್ ಮಾಡ್ತಾನೆ, ಆ ನಾವು ಫೀಲ್ ಮಾಡ್ಕೊಂಡು ಆಕ್ಟ್ ಮಾಡಿದ ರಿಸಲ್ಟ್ ಇವತ್ತಿಗೂ ಇದೆ. ಇವತ್ತಿಗೂ ಆ ಸಾಂಗ್ ಬಂದಿದ್ದು ಅದೇ ವಿಡಿಯೋನೇ ಹಾಕ್ತಾರೆ. ಸೊ ಜನಕ್ಕೆ ಇಷ್ಟ ಆಯ್ತು ಅಂದ್ರೆ ಸರ್ ಅಲ್ಲೆಲ್ಲೋ ಒಂದ್ ಕಡೆಗೆ ನ್ಯಾಚುರಲಿಟಿ ಕಂಡಿದೆ, ಆಡಿಯನ್ಸ್ಗೆ ರೀಚ್ ಆಗಿದೆ ಅಂತ. ಹಾಗಾಗಿ
ಸರ್, ನೆಕ್ಸ್ಟ್ ಕೋಟಿಗೊಬ್ಬ. ಸೊ ಅದೊಂಥರ ಸ್ವಾಗ್ ಅನ್ನೋ ತರ ಇದೆ ಸಿನಿಮಾ. ಸೊ ನೀವು ಆ ಒಂದು ಮುಗ್ಧ ಅಣ್ಣನ ನೋಡ್ತೀರಾ, ಆಫ್ಟರ್ ಫೈಟ್ ಒಂದ್ ಬೇರೆ ಅಣ್ಣನೇ ನೋಡ್ತೀರಾ. ಹೆಂಗಿತ್ತು ಸರ್ ಆ ಒಂದು ಮೂಮೆಂಟ್?
ಆ ಕ್ಯಾರೆಕ್ಟರ್ ಸ್ಕ್ರಿಪ್ಟ್ ಆಗಿದೆ, ಕತೆ ಆಗಿದೆ. ಬಟ್ ಅದು ಹಿಂದೆ ತೆಲುಗು ತಮಿಳಲ್ಲಿ ರಜನಿಕಾಂತ್ ಅವ್ರು ಮಾಡಿದ್ರು, ಕನ್ನಡದಲ್ಲಿ ವಿಷ್ಣು ಸರ್ ಮಾಡಿದ್ರು. ನನಗೆ ಆ ಸಿನಿಮಾದಲ್ಲಿ ಪಾತ್ರ ನನಗೆ ಕೇಳಿದಾಗ ನಿಜವಲ್ಲ ನನಗೆ ಖುಷಿ ಆಯ್ತು. ಯಾಕಂದ್ರೆ ಒಂದ್ ಸೆಕೆಂಡ್ ಅವ್ರ ತಮ್ಮನ ಪಾತ್ರ ಅನ್ನೋದು ಖುಷಿ, ಬಟ್ ಆ ಕ್ಯಾರೆಕ್ಟರ್ ಕತೆ. ಸೊ ನೀವು ನೋಡಿದ್ರ ಕೋಟಿಗೊಬ್ಬ, ಇವತ್ತು ಕೂಡ ಕೋಟಿಗೊಬ್ಬ ಅದು ಮೋರ್ ದನ್ 100 ಟೈಮ್ಸ್ TV telecast ಆಗಿದೆ, ಸ್ಕ್ರೀನ್ ಅಲ್ಲಿ ನೋಡಿದ್ದಾರೆ. ಇವತ್ತು ಜನ ಅದು ಅಷ್ಟೇ ಇಷ್ಟಪಡ್ತಾರೆ. ಇಲ್ಲ, ಆಸ್ ಎ ಆರ್ಟಿಸ್ಟ್ ನನಗೆ ಅದೆಲ್ಲ ಒಂದು it's all mile stone ನನಗೆಲ್ಲ ನನಗೆ.
ಓಕೆ, ಈಗ ಯಜಮಾನ ಸಿನಿಮಾ ಅಂತ ಬಂದಾಗ ಒಬ್ಬ ತಮ್ಮನಾಗಿ ಒಂದಷ್ಟು ಕರ್ತವ್ಯ ಅವೆಲ್ಲ. ಓಕೆ, ಕೋಟಿಗೊಬ್ಬದಲ್ಲೂ ಇತ್ತು, ಬಟ್ ಒಂದು ಡೈಲಾಗ್ ಇದೆ. ಸೊ ಅಲ್ಲಿ ನೀವು ಕುತ್ಕೊಂಡು ಅವರಿಗೆ ನೀವು ಯಾರು ಅಂತ ಕೇಳೋದು, ಫೇಸ್ ಟು ಫೇಸ್ ಅಷ್ಟು ಹತ್ರದಿಂದ ಅವ್ರ ಡೈಲಾಗ್ ಹೊಡೆಯೋದು, ಅದೇನಾದ್ರು ಸ್ವಲ್ಪ ಒಂದೇ ಟೇಕಿಗೆ ಓಕೆ ಅಂದ್ರೆ ಇಲ್ಲ ಒಂಚೂರು ಭಯ ಏನಾದ್ರು ಆಯ್ತು?
ಯಾರು? <laughs> ಇಲ್ಲ, ನಿಜ ಇಲ್ಲ ನಿಮ್ಗೆ, ಅದೆಲ್ಲ ಒಂದೇ ಟೇಕ್ ಓಕೆ ಆಗಿದೆ.
ಓ
ಅದೆಲ್ಲ ಒಂದೇ ಟೇಕ್. ಮಾನಿಟ್ರು, ಅದೇ ಮಾನಿಟ್ರ್ ಮಾಡ್ಕೋತಾ ಇರ್ಬೇಕಾದ್ರೆ ಅದಕ್ಕೆಲ್ಲ ವಿಷ್ಣು ಸರ್ ಕೋಆಪರೇಟ್ ಚೆನ್ನಾಗಿ ಮಾಡೋರು. ಸರ್ ಒಂದ್ ಮೂರು ಮಾನಿಟರ್ ಮಾಡ್ಲಾ ಸರ್? ಮಾಡಿ ಮಾಡಿ ಮಾಡ್ಕೊಳ್ಳಿ ಅದ ಅವ್ರು ಕೂತಿರೋರು. ನನ್ನ ಪಾಟ್ ನಾನು ಡೈಲಾಗ್ ಹೇಳ್ಕೊಂಡು ಬಂದು ಹಿಂಗೆ ಹತ್ರ ಬಂದೆಲ್ಲ ಮಾಡಿದ್ರೆ ಹ್ಮ್ ಅನ್ನೋರು, ಹ್ಮ್ ಹ್ಮ್ ಅನ್ನೋರು. ಸರಿ ಸರ್ ಸರಿ, ಏ ಮಾಡಿ ಮಾಡಿ ಮಾಡಿ. ಈ ಯಾಕೆಂದ್ರೆ ನಾವ್ ಏನಾರೇ ಮಾಡಿ ಈಗ counter action and reaction ಅದು ಬಂದ್ರೆ ನಾವು ಮಾಡೋಕ್ಕಾಗತ್ತೆ. ಈಗ ನೀವು ಅಲ್ಲಿ ಡಲ್, ಈಗ ಗೋಡೆ ಗಟ್ಟಿಯಾಗಿದ್ರೆ ಬಾಲ್ ರಿಟರ್ನ್ ಬರುತ್ತೆ, ಟಸ್ ಅಂತ ಬಿದ್ದೋಗ್ಬಿಡುತ್ತೆ. ಆಗ ಅವರು ಕೂಡ ಅಷ್ಟೇ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾ ಇದ್ರು ನಾವು ಮಾಡೋದಕ್ಕೆ. ಹೌದು, ನಮಗೂ ಮಾಡ್ಬೇಕು ಅನಿಸ್ತಾ ಇತ್ತು. ಹಾಗಾಗಿ ಎಲ್ಲ ಒಂದ್ ಕಡೆಗೆ ಅವರು ಒಬ್ಬ ಸೀನಿಯರ್ ಆಕ್ಟರ್ ಆಗಿ ನಮಗೆ ಸಪೋರ್ಟ್ ಮಾಡ್ತಾ ಬಂದ್ರು. ಅದು ರಿಸಲ್ಟ್ ಅಲ್ಲಿ ಸಿಕ್ಕಿದೆ ಅಷ್ಟೇ.
ಬಟ್ ಅದೇ ಅವ್ರು ಸೈಲೆಂಟ್ ಆಗಿದ್ದಾಗ ನೀವು ಅಷ್ಟೊಂದು ರೋಷ ಭರಿತವಾದ ಡೈಲಾಗ್ ಹೊಡೆದಾಗ ಎಲ್ಲೋ ಒಂಚೂರು ಮಿಸ್ ಮಾಡ್ಬಿಡ್ತೀನಿ ಹೇಳೋಕ್ ಏನು ಇರ್ಲಿಲ್ಲ.
ಇಲ್ಲ, ನನಗೆ ಏನು ಆ ಥರದ್ದೆಲ್ಲ ನನಗೆ ಅಳಕಿಲ್ಲ. ಬಟ್ ಚೆನ್ನಾಗಿ ಮಾಡ್ಬೇಕು ಅನ್ನೋ ಒಂದು ಹುಮ್ಮಸ್ಸಿತ್ತು, ಚೆನ್ನಾಗಿ ಸ್ಕೋರ್ ಮಾಡ್ಬೇಕು ಅನ್ನೋ ಆಸೆ ಇತ್ತು. ಆ ಕ್ಯಾರೆಕ್ಟ್ರು, ಆ ಪಾತ್ರ ಎಲ್ಲ ನಾನು ಫೀಲ್ ಮಾಡ್ಕೊಂಡಿದ್ದೆ. Because C, ಒಬ್ಬ ಸಿನ್ಸಿಯರ್ ಪೊಲೀಸ್ ಆಫೀಸರ್ ಇಷ್ಟೆಲ್ಲ ಹೊಡೆದಾದ್ರೆ, ಇಷ್ಟು ದಿನ ಸಿನ್ಸಿಯರ್ ಸಾಫ್ಟ್ ಆಗಿರೋ ಅಣ್ಣ ಆ ರೇಂಜಿಗೆ ಹೊಡೆದು ಬಿಸಾಡಿದಾನೆ. ಡಾಕ್ಟರ್ ಹೇಳ್ತಾ ಇದ್ದಾರೆ ಯಾವ ಮೂಳೆ ಯಾವ ಕೀಲು ಹೊಡೆದ್ರೆ ಎಲ್ಲಿ ಗೊತ್ತಾಗ್ತಾ ಇಲ್ಲ, ಅವನು ಏನಾಗ್ತಾನೋ ಗೊತ್ತಿಲ್ಲ ಅಂತ ಹೇಳ್ಬೇಕಾದ್ರೆ ನೀನ್ ಎಲ್ಲಿದ್ದೆ? ಸೊ ನಾನೀಗ ಅಣ್ಣ ತಮ್ಮನಾಗಿ ಬಂದಿಲ್ಲ, ಪೊಲೀಸ್ ಆಫೀಸರ್ ಆಗಿ ಬಂದಿದ್ದೀನಿ. ಕಮ್ ಆನ್ ಟೆಲ್ ಮಿ, ನೀನ್ ಏನಾಗಿದ್ದೆ ಬಾಂಬೆ ಒಳಗೆ, ನೀನ್ ಏನ್ ಮಾಡ್ತಾ ಇದ್ದೆ?
ಸೊ ಅದು ಆ ಪಾತ್ರ ಅಂದಾಗ ನಾನು ಏನ್ ನನಗೆ ಭಯ ಇಲ್ಲ, ಮಾಡೋಕ್ ಮುಂಚೆ ಅವ್ರು ಕೇಳಿ ಈ ಸರ್ ಹಿಂಗೆಲ್ಲ ಮಾಡ್ಲಾ, ಮಾಡಿ ಮಾಡಿ ಚೆನ್ನಾಗಿದೆ ಮಾಡಿ. ಸೊ ನಾನು ಮಾಡ್ದೆ, ಬಟ್ ಒಂದೇ ಟೇಕಿಗೆ ಓಕೆ ಆಯ್ತು.
ಸರ್, ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ವೋ ಗೊತ್ತಿಲ್ಲ, ಇವತ್ತಿಗೂ ಆ ನೀವು ಡೈಲಾಗ್ ಹೇಳ್ತಿಲ್ಲ, ಅದು ಇಷ್ಟು ಒಂದಷ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಮೀಮ್ಸ್ ಆಗಿ ಬರ್ತಾ ಇರುತ್ತೆ. ನೀವು ಎಲ್ಲಿದ್ರಿ, ನೀವು ಏನ್ ಮಾಡ್ತಿದ್ರಿ ಸರ್, ನಿಮಗೆ ನೆನಪಿದ್ರೆ ಆ ಒಂದು ಡೈಲಾಗ್ ಅದೇ ಒಂದು ಶೈಲಿಯಲ್ಲಿ ಹೇಳು ಚಿಕ್ಕದಾಗಿ.
ಅದೇ ಮನುಷ್ಯರಲ್ಲಿ ಅಣ್ಣ ನಿನ್ನ ಕೈಲಿ ಏಟ್ ತಿಂದಿರೋನು ಹಾಸ್ಪಿಟ್ಲಲ್ಲಿ ಒಬ್ಬನೇ ಒಬ್ಬ ಸತ್ತ ಅಂತಂದ್ರೆ ನಾನು ಮನುಷ್ಯನಾಗಿರೋದಿಲ್ಲ. ನೀನು ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ಬಾಂಬೆಲಿ ಏನ್ ಮಾಡ್ತಾ ಇದ್ದೆ ಅಣ್ಣ? ನಾನು ನಿನ್ನನ್ನೇ ಕೇಳ್ತಾ ಇದ್ದೀನಿ, ಓಪನ್ your mouth.
Yes, nice.
ಅದು ಡೈಲಾಗ್ ಬೇರೆ ಸುಮ್ಮನೆ ಜ್ಞಾಪಿಸ್ಕೊಂಡೆ, ಚಿಕ್ಕ ಚಿಕ್ಕ ವ್ಯತ್ಯಾಸ ಇರ್ಬೋದು.
Yes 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 nice sir. Sir, ಇವತ್ತಿಗೂ ಒಂದು ಸಿನಿಮಾಗಳು ಆಕ್ಟ್ ಮಾಡಿದಾಗ ಅವರ ಜೊತೆ ಆಕ್ಟ್ ಮಾಡಿದಂತ ಯಾವ ಸಿನಿಮಾ ಯಾವ ಪಾತ್ರ ಇವತ್ತಿಗೂ ಕಾಡುತ್ತೆ ನಿಮ್ಗೆ?
ಯಾರಿಗೆ ಹೆಂಗೆ ನಾನ್ ಮಾಡಿರೋದ
ಹಾ, ಕಾಡುವಂತ ಪಾತ್ರ ಅವ್ರ ಜೊತೆ ಯಜಮಾನ.
ಯಜಮಾನ? ನಾನು ಆಕ್ಚುಲಿ ಅವ್ರ ಜೊತೆ ಈ ಸಿನಿಮಾ ಮಾಡಿದೆ ನಾನು ಫಸ್ಟ್ 96 ಅಲ್ಲಿ ತುಂಬಿದ ಮನೆ ಅಂತ, ಅದರಲ್ಲೂ ಕೂಡ ಅಪ್ಪ ಮಗ. 99 2000 ಯಜಮಾನ, 1 ಕೋಟಿಗೊಬ್ಬ, 2 ರಾಜ ನರಸಿಂಹ, ಈ ಥರದ ಪಿಕ್ಚರ್ ಮಾಡ್ಕೊಂಡು ಬಂದೆ. ಅವ್ರ ಜೊತೆ ಮಾಡಿದ 5 ಸಿನಿಮಾ 5 ಮೆಗಾ ಹಿಟ್ಸು. ಅದ್ರಲ್ಲಿ ಒಂದು ಯಜಮಾನ ಮಾತ್ರ ನನಗೆ ಕ್ಯಾರೆಕ್ಟರ್ ಆಗಿಯೂ ನನಗೆ ಕಾಡುತ್ತೆ. ಶೂಟಿಂಗ್ ಡೇಸಲ್ಲಿ ಕಳೆದ್ವಲ್ಲ ನಾವು ಕಾಲ, ಬೆಳಗ್ಗೆ 8:45 9 ಗಂಟೆಗೆ ಅವ್ರು ಬರ್ತಾ ಇದ್ರು, ಒಬ್ಬ ಜೊತೆ ಟಿಫನ್ ಮಾಡ್ತಾ ಇದ್ವಿ, ಗ್ಯಾಪಲ್ಲಿ ಕ್ರಿಕೆಟ್ ಆಡ್ತಾ ಇದ್ವಿ ನಾವು. ಅವ್ರಿಗೆ ಭಾಳ ಇಂಟ್ರೆಸ್ಟ್ ಕ್ರಿಕೆಟ್ ಅಂದ್ರೆ. ಬ್ಯಾಟು ಬಾಲ್ ಇತ್ತು, ರಮೇಶ್ ಬಾಬು ಕ್ಯಾಮ್ರಾಮನ್, ವಿಷ್ಣು ಸರ್, ನಾವೆಲ್ಲ ಸೇರಿ ಕ್ರಿಕೆಟ್ ಆಡ್ತಾ ಇದ್ವಿ, ತುಂಬಾ ಚೆನ್ನಾಗಿ ಆಡ್ತಾ ಇದ್ವಿ. ಎಷ್ಟು ಎಂಜಾಯ್. ಹಾಗಾಗಿ ಇಲ್ಲ ಬಿಡಿ, ಅದು ಮತ್ತೆ ಆ ಥರದ್ದು ದಿನ ಮತ್ತೆ ನಮಗೆ ಸಿಗುತ್ತೋ ಸಿಗಲ್ವೋ I don't know, because ಆ ಗೋಲ್ಡನ್ ಎರಾನೇ ಬೇರೆ, ಇವತ್ತಿಂದ ಬೇರೆ, ಚೇಂಜ್ ಆಗೋಯ್ತು.
ನಿಮ್ಮ ಸಿನಿಮಾಗಳ ಯಾವ ಪಾತ್ರ ನೋಡಿ ತುಂಬಾ ಮೆಚ್ಕೊಂಡಿದ್ರು ವಿಷ್ಣು ಸರ್?
ನನ್ನ ಸಿನಿಮಾನ ರಂಜಿತಾ ಅಂತ ಒಂದು ಸಿನಿಮಾ ಮಾಡಿದೆ, ಅದನ್ನ ಬಹಳ ಇಷ್ಟಪಟ್ಟಿದ್ರು. ಫಸ್ಟ್ ಟೈಮ್ ನಾನು ವಿಲನ್ ಇಂದ ಪ್ರಮೋಷನ್ ಆಗಿ ಹೀರೋ ಆಗಿದ್ದೇನೆ, ಅದನ್ನ ತುಂಬಾ ಇಷ್ಟಪಟ್ಟಿದ್ರು. ಆಮೇಲೆ ಲಕ್ಷ್ಮೀ ಮಹಾಲಕ್ಷ್ಮಿ ಸಿನಿಮಾದಲ್ಲಿ ನಾನು ಡ್ಯಾನ್ಸ್ ಮಾಡಿದ್ದು, ಮಾಗಿ ಕಾಲದ ಹಣ್ಣು ನೀನು, ಏನ್ ಸರ್ ಏನ್ ಕರೆಂಟ್ ತರ ಡ್ಯಾನ್ಸ್ ಮಾಡ್ತೀರಾ? ಅಯ್ಯೋ ರಾಮ, ಏನಿಲ್ಲ ಸರ್, ನಮಗೂ ಸ್ವಲ್ಪ ಹೇಳ್ಕೊಡಿದ್ರು. ಯಾ ಸರ್ ಸುಮ್ಮನೆ ಸರ್, ಕಾಮಿಡಿ ಮಾಡಬೇಡಿ ನೀವು, ನೀವು ಏನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆ ಥರ ತುಂಬಾ ನೋಡಿದಾಗೆಲ್ಲ ಫೋನ್ ಮಾಡೋದು.
ಸೊ ಅವ್ರಿಗೂ ಒಂದಷ್ಟು ಇಷ್ಟ ಆಗಿದ್ದ ಪಾತ್ರಗಳು.
ಆಮೇಲೆ ಇನ್ನೊಂದು ಅಮ್ಮ ನಾಗಮ್ಮ ಅಂತ ಒಂದು ಸಿನಿಮಾ ಮಾಡಿದೆ, ಅದ್ರಲ್ಲಿ ನಾನು ನಾಗೇಂದ್ರ ಒಂದು ಹುಡುಗಿ ನಾಗಿನಿ, ಅದೊಂದು ತಾಳೆ ಹೂವ ಪೊದೆಯಿಂದ ಇದೆಯಲ್ಲ, ಇಲ್ಲಿ ನಾನೊಂದು ಅದೇ ತರದ್ದು ನಾಗೇಂದ್ರ ನಾಗಿನಿ ಡ್ಯಾನ್ಸ್ ಮಾಡೋದು. ಆಗ ಪರ್ವ ಶೂಟಿಂಗ್ ನಡೀತಾ ಇತ್ತು ಕಂಠೀರವದಲ್ಲಿ, ನನ್ನ ಪ್ರಸಾದ ಡಬ್ಬಿಂಗು. ನಾನು ಮಾತಾಡ್ಸಕ್ ಹೋದೆ, ಏನ್ ಸರ್ ಇಲ್ಲಿ ಅಂದ್ರು, ಡಬ್ ಮಾಡ್ತಾ ಇದ್ದೆ, ಯಾವ ಪಿಕ್ಚರು ಅಂದ್ರು, ಅಮ್ಮ ನಾಗಮ್ಮ, ನಿಮ್ಮ ಸಾಂಗ್ ಇದೆ ಅಲ್ವಾ ಅಂದ್ರು. 10 ನಿಮಿಷ ಓಡ್ ಬಂದಿದ್ರು.
ಬಂದು ಸಾಂಗ್ ಹಾಕಿಸ್ಕೊಂಡು ಸಾಂಗ್ ನೋಡಿ ಖುಷಿಯಾಗಿ very good very good sir, sir thank you.
Okay.
ಅಷ್ಟೊಂದೆಲ್ಲ ಅವ್ರಿಗೆ ಇಂಟ್ರೆಸ್ಟ್ ಇತ್ತು. ಒಬ್ಬ ಸ್ವಂತ ಅಣ್ಣ ತಮ್ಮನ ಸಿನಿಮಾ ಬಂದ್ರೆ ನೋಡ್ಬೇಕು ಅನ್ನೋದೆಲ್ಲ ಏನ್ ಕುತೂಹಲ ಇತ್ತು, ಆ ಥರದ್ದೆಲ್ಲ ಅವ್ರಿಗಿತ್ತು. ಬಂದು ಬಂದು ನೋಡ್ಕೊಂಡು ಹೋದ್ರು.
ಜಗ್ಗೇಶ್ ಸರ್ ಹೇಳೋರು, ಚಿತ್ರದ ಅವ್ರೆಲ್ಲ ಏನಿದ್ರು ಸಿನಿಮಾ ಹೊರತುಪಡಿಸಿ ಎಲ್ಲ ಒಂದ್ ಕಡೆ ಸೇರ್ತಾ ಇದ್ವಿ ನಾವೆಲ್ಲ, ಒಂದ್ ಒಳ್ಳೆ ಔತಣ ಕೂಟ ಇರ್ತಿತ್ತು, ಒಂದಷ್ಟು ಮಾತುಕತೆ ಇರ್ತಾ ಇತ್ತು ಅಂತ ಅಂದಾಗ ನೀವು ಆ ತರ ಮಾತುಕತೆ ಅಂತಂದ್ರೆ ಏನೇನ್ ಮಾತಾಡ್ತಾ ಇದ್ರಿ ಸಿನಿಮಾ ಹೊರತುಪಡಿಸಿ?
ಎಲ್ಲ ಈಗ ಅಂದ್ರೆ ಇಂದು ಜನರಲ್ ಈಗ ಅಂದ್ರೆ ಈಗ ಎಕ್ಸಾಂಪಲ್ ಈಗ ಕೂತಿದೀವಿ ಅನ್ಕೊಳ್ಳಿ, ನಿಮ್ಮ ಮನೆ ನೀವಿಂದ ಬರ್ಬೇಕಾದ್ರೆ ಈ ಟಿ ಶರ್ಟ್ ಹಾಕೊಳ್ಳೋಕೆ ಎಷ್ಟು ಒದ್ದಾಡಿರಿ ಅನ್ನೋ ವಿಷಯ ಎತ್ಕೊಂಡ್ ಎತ್ಕೊಂಡು ಓಪನ್ ಆಗ್ಬಿಟ್ರೆ ನಿಮ್ದೆಲ್ಲ ಬಂಡವಾಳ ಬಯಲಿಗೆ, ಇವ್ನು ಹಾಗೆ ಇವ್ನು ಹೀಗೆ ನಾವು ತಕ್ಕೊಳ್ಳೋದು. ಈ ತರ ಸಿನಿಮಾ ಬಿಟ್ಟು ಹೊರಗಡೆ ಕಾಮಿಡಿ, ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾರೆ ಅಂದ್ರೆ ಅಂದ್ರೆ ಎಲ್ಲೂ ಯಾರಿಗೂ ಹರ್ಟ್ ಆಗದಿರೋಗೆ ಹೆಲ್ತಿಯಾಗಿ ಒಂದಷ್ಟು ಡಿಸ್ಕಷನ್.
ಕೊನೆಯದಾಗಿ ನೀವು ವಿಷ್ಣು ಸರ್ನ ಮೀಟ್ ಮಾಡಿದ್ ಯಾವಾಗ, ಯಾವ ವರ್ಷ, ಯಾವ
2009 ಅವರು ಗಣಪತಿ ಹಬ್ಬಕ್ಕೆ ಕರೆದ್ರು. ಎವ್ರಿ ಇಯರ್ ಗಣಪತಿ ಹಬ್ಬಕ್ಕೆ ವಿಶ್ ಮಾಡಿದ ತಕ್ಷಣ ಮನೆ ಬನ್ನಿ ಅನ್ನೋರು. ಅದು ಹೌದು, ಗಣಪತಿ ಅದೇ ಎವ್ರಿ ಡೇ ಗುಡ್ ಮಾರ್ನಿಂಗ್ ಹೇಳೋದು, 2 ಡೇಸ್ ಒಂದ್ಸಲ ಹೇಳೋದು ಇರ್ತಿತ್ತು.
ಗಣಪತಿ ಹೇಳ್ತಿಲ್ಲ?
ಗಣಪತಿ ಹಬ್ಬದ ದಿನ ಸರ್ ಗಣಪತಿ ಹಬ್ಬದ ಶುಭಾಶಯಗಳು ಹೇಳಕ್ ಫೋನ್ ಮಾಡ್ತಾ ಇದ್ವಲ್ಲ, ಎಲ್ಲಿದ್ದೀರಾ ಸರ್? ಮನೆ ಸರ್, ಬನ್ನಿ ಮನೆಗೆ ಸರ್, ಬನ್ನಿ ಸರ್ ಅನ್ನೋದು. ಸರಿ, ಪೂಜೆ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಅವ್ರ ಮನೆಗೆ ಹೋದ್ರೆ ನನಗೆ ನಮ್ಮನೇಲಿ ಗಣಪತಿ ಕೂಡ್ಸಿದ್ರು, ನಮ್ಮಲ್ಲೂ ಜನ. ನಾನೀಗ ಇಲ್ಲಿ ನಮ್ಮನೆ ವಿದ್ಯಾರಣ್ಯಪುರ ಜಯನಗರ ಸರ್, ಹೊರಟ ಸರ್ ಅಂದ್ರೆ ಯಾಕೆ ಅಂದ್ರು, ಸರ್ ಮನೇಲಿ ಜನ ಇಲ್ಲೂ ಜನ ಇದ್ದಾರೆ. ಇಲ್ಲ ಸರ್ ಮನೆಗೆ ಹೋಗ್ತೀನಿ, ಇದು ಮನೆನೇ. ಅಯ್ಯೋ ಬರೋವರೆಗೂ ನಿಮ್ಮ ಇಷ್ಟ, ಕಳ್ಸೋದು ನನ್ನ ಇಷ್ಟ. ಸರಿ ಸರ್ ಆಯ್ತು. ಆಮೇಲೆ ಸ್ವಲ್ಪ ಅದನ್ನು ಕಳಿಸ್ತಾ ಇದ್ವಿ. ಈ ತರ ನಡೀತಾ ಇತ್ತು ಪ್ರತಿ ವರ್ಷ. ಅವತ್ತು ಗಣಪತಿ ಹಬ್ಬದ ದಿನ ನಾನು ಹೋದಾಗ ಆಪ್ತ ರಕ್ಷಕ ಫೋಟೋಸ್ ತೋರಿಸಿದ್ರು ನನಗೆ, ಆಗಿನ್ನೂ ರಿಲೀಸ್ ಆಗಿರ್ಲಿಲ್ಲ. ನಾನು ಫೋಟೋಸ್ ಎಲ್ಲ ನೋಡಿದೆ. ನೋಡಿದಾಗ ಅದೊಂದು ಟರ್ಬನ್ ಹಾಕೊಂಡು ಒಂದು ಇದೆಲ್ಲ ಇದೆಯಲ್ಲ, ಸೆಲೆಕ್ಟ್ ಮಾಡಿದ್ರೆ ಯಾವ ಫೋಟೋಸ್ ಇಷ್ಟ ನಿಮಗೆ ಹೇಳಿ ಅಂದ್ರು. ಚೆನ್ನಾಗಿದೆ ಅಂತ ಹೇಳಿ. ಸರಿ ಚೆನ್ನಾಗಿದೆ ಒಂದು ಇಟ್ಕೊಳ್ಳ ನಾನು ಅಂದೆ. ಬೇಡ ಬೇಡ, ಅದು ರಿಲೀಸ್ ಆಗಲಿ, ಪ್ರೊಡ್ಯೂಸರ್ ಇದು ಮಾಡಲ್ಲ ಅಂದ್ರೆ ನೋಡ ಸಿಸ್ಟಮ್ ಭಾಳ ಇತ್ತು. ಏನೇ ಕ್ಲೋಸ್ ಆಗಿದ್ರು ಕೂಡ ಪ್ರೊಡ್ಯೂಸರ್ ಅದು ಅಲ್ಲಿಂದನೇ ಬರಬೇಕು ಅನ್ನೋದು. ಅವತ್ತು ನಾನು ಹೋದೆ, ರಮೇಶ್ ಆಗ್ತಾರೆ ಜಸ್ಟ್ ಅವ್ರು ಹೊರಗೆ ಹೋದ್ರು, ನಾನು ಒಳಗಡೆ ಬಂದೆ. ಅದಷ್ಟೆಲ್ಲ ಮಾತುಕತೆ ಆಯ್ತು. ಅದೇ ತುಂಬಾ ಚೆನ್ನಾಗಿ ಮಾತಾಡಿದ್ದು. ಅದಾದ ಮೇಲೆ ಒಂದು 2 ಮಂತ್ಸ್ ಬಿಟ್ಟು, October November I think November, ಅವ್ರೊಂದ್ಸಲಿ ಮೈಸೂರಿಂದ ಬಂದು ಎಲ್ಲಿದ್ರ ಅಂದ್ರು, ಬನ್ನಿ ಸರ್ ಮನೆಗೆ ಬನ್ನಿ ಅಂದ್ರು. ಹೋದೆ, ಇಬ್ಬರೇ ಊಟ ಮಾಡಿದ್ವಿ. ನಾವಿಬ್ರೆ. ನಂಗೆ ಯಾಕೋ ಸ್ವಲ್ಪ ಡಲ್ ಆಗಿದ್ರು. ಅಂದ್ರೆ ಡಲ್ ಮೀನ್ಸ್ ಆ ಥರ ಯಾವತ್ತೂ ಲಯನ್ ಕಂಡಿರ್ಲಿಲ್ಲ. ನಾನು ಮೋಸ್ಟ್ಲಿ ಏನೋ ಹೆಲ್ತ್ ಇಶ್ಯೂಸ್ ಇರ್ಬೋದು, ಏನೋ ಬೇರೆ ಆಲೋಚನೆ ಇರ್ಬೋದು ಹೇಳಿ, ಸರ್ ನಾನು ಬರಲ್ಲ ಸರ್, ಹೊರಡ್ತೀರಾ? ರೈಟ್, ಫಸ್ಟ್ ಟೈಮ್ ಯಾಕೆ ಏನು ಅವಸರ ಈ ಥರ ಎಲ್ಲ ಹೇಳಿ ಉಳಿಸ್ಕೋತಾ ಇದ್ದವರು. ಸರ್ ನಾನು ಹೊರಡ್ಲ ಸರ್ ಅಂದೆ.
ಹೊರಡ್ತೀರಾ? ರೈಟ್. ಅದು ನಂಗೆ ಅನ್ಸಲಿ ಏನಪ್ಪ ಹೊರಟ್ಲ ಅಂದ್ರೆ ಹೊರಟು ಬಂದ್ಬಿಟ್ರಲ್ಲ, ಇರ್ಲಿ ಬಿಡು ಪಾಪ, ಏನೋ ಬೇರೆ ಮೂಡಲ್ಲಿ ಇದ್ದಂಗಿದ್ದಾರೆ ಅವರು, ಈಸ್ ಮೂಡಿ ಅವರು. ಸರ್ ನಾನು ಬಂದು ಗೇಟ್ ಮುಂದೆ ಅವ್ರ ಮುಂದೆ ಕಾರ್ ಹಾಕಿದ್ರು, ನಾನು ಕಾರ್ ತಕೊಂಡು ಅವ್ರ ಮನೆ ಮುಂದಿಂದ ಪಾರ್ಕ್ ಇದೆ, ಟರ್ನ್ ಮಾಡ್ಕೊಂಡು ಹಿಂಗೆ ಹೋಗ್ತಾ ಲೆಫ್ಟಲ್ಲಿ ಹಿಂಗೆ ನೋಡಿದೆ ಅವ್ರನ್ನ, ಕೈ ಹಿಂಗಂತಂದೆ, ಹಿಂಗಂತಾನೇ ಇದ್ರು. ನಾನು ಪಾಸ್ ಆಗ್ಬಿಟ್ಟೆ. ನಾನು ಆ ಪಿಕ್ಚರ್ ನನ್ನ ಕಣ್ಣಲ್ಲಿ ಇವತ್ತಿಗೂ ಇದೆ ಅಷ್ಟೇ ಸರ್. ಅದಾದ್ಮೇಲೆ ಅವ್ರನ್ನ ಮೈಸೂರಿಂದ ಅವರು ಆಫ್ಟರ್ ಹೋದ್ಮೇಲೆ ಅವ್ರು ಮೈಸೂರಿಂದ ಕರ್ಕೊಂಡ್ ಬಂದಾಗ ನಾನು ಏನ್ ಜಾಗದಲ್ಲಿ ಅವ್ರನ್ನ ಕೂತ್ಕೊಂಡು ನೋಡಿದ್ನೋ ಅದೇ ಜಾಗದಲ್ಲಿ ಅವ್ರು ಕೆಳಗಡೆ ಮಲಗಿಸಿದ್ರು. ನಂಗೆ ಅವಾಗ ಬಹಳ ವಿಚಿತ್ರ ಅನ್ಸ್ಬಿಡ್ತು, ಇದೇ ನನ್ನ ಲೈಫು ಇಷ್ಟೇನಾ ನೋಡಿ. Vishnuvardhan ಅವ್ರು ಇಲ್ಲ ಅನ್ನೋಕ್ಕೆ ನಂಗೆ ನಂಬಕ್ಕೆ ಸಾಧ್ಯ ಇಲ್ಲ. ಅವತ್ತಿನ ದಿನ ಮಾತ್ರ ನಂಬಕ್ಕೆ ಸಾಧ್ಯ ಇಲ್ಲ. ಅವರ ಎಲ್ಲೋ ಇದಕ್ಕೆ ಯಾವ್ದೋ ಡ್ರೀಮ್ ಇರ್ಬೇಕಿದು, ಸಾಧ್ಯ ಇಲ್ಲ. Vishnuvardhan ಅವ್ರು ಇಲ್ವಾ? ಒಂದ್ 75-80 ಆಗಿದೆ ಅಂದ್ರೆ ಓಕೆ ಅನ್ಬೋದು, 59 ವರ್ಷ, ಇನ್ನೂ ಎಷ್ಟು ಸಿನಿಮಾ ಮಾಡ್ಬೇಕು ಅವರು ನೋಡಿ. ನಾನು ಹೇಳ್ತಾರೆ ಬಹಳ ಫೀಲ್ ಆಗುತ್ತೆ ನಮ್ಗೆ. ಸೊ ಆ ಒಂದು ದಿನ ನಾನು ನೆವರ್, ನಮ್ಮ ತಂದೆ ಹೋದಾಗ ನನಗೆ ಎಷ್ಟು ನೋವು ಆತಂಕ ಮನಸ್ಸಲ್ಲಾಗಿದೆಯೋ ಅವ್ರು ಹೋದ ದಿವಸ ಕೂಡ ಅಷ್ಟೇ ಆಗಿದೆ. ಅದು ಅದೇ ನನ್ನ ಅವರು ನನ್ನ ಜೊತೆ ತುಂಬಾ ಚೆನ್ನಾಗಿ ಮಾತಾಡಿದ್ದು ಗಣಪತಿ ಹಬ್ಬದ ದಿನ, ಆಮೇಲೆ ಊಟ ಮಾಡಿ ವಿಶ್ ಮಾಡಿದ ದಿನ ನೆಕ್ಸ್ಟ್ ಅದು. ಅದಾದ್ಮೇಲೆ ನಾನು ಅವ್ರ ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ದು. I think ಒಂದು 10 to 12 years ನಾನು ಆ ಕಡೆ ಹೋಗಿಲ್ಲ ಸರ್. ನಾನು ಆ ಕಡೆ ಬೇರೆ ಕಡೆ ಹೋಗ್ಬಿಡ್ತಾ ಇದ್ದೆ, ನಾನು ರೋಡಲ್ಲಿ ಹೋಗ್ತಿರ್ಲಿಲ್ಲ ನಾನು, ಗೊತ್ತಾ ನಿಮಗೆ? ಜಯನಗರಕ್ಕೆ ಹೋಗಿ ಆ ರಸ್ತೆಯಲ್ಲಿ ಹೋಗ್ಬೇಕು ಅಂದ್ರೆ ನಾನು ಬೇರೆ ರಸ್ತೆಯಲ್ಲಿ ಹೋಗ್ತಾ ಇದ್ದೆ. Because ನಮಗೆಲ್ಲ ಅದೆಲ್ಲ ಅಯ್ಯೋ ಗೃಹ ಪ್ರವೇಶಕ್ಕೆ ಅನಿರುದ್ಧ ಫೋನ್ ಮಾಡಿ ಬರಬೇಕು ಮನೆಗೆ ಅಂದಾಗ ಹೋಗಿದ್ದು. ಬಟ್ ಆದ್ರೂ ನಮ್ಗೆ ಆ ಮನೆಗೆ ಹೋದಾಗ ಪ್ರತಿ ಜಾಗದಲ್ಲೂ ಅವ್ರು ಕಾಣೋರು, ನಮ್ಗೆ ಪ್ರತಿ ಜಾಗದಲ್ಲೂ ಅವ್ರು ಕಾಣೋರು. ಬಿಡಿ, ಅದು ಹೇಳ್ತಾ ಹೋದ್ರೆ ನಿಮಗೆ ಒಂದು ತಿಂಗಳು ಕೂತ್ರು ನಿಮ್ಗೆ ಕೇಳ್ತೀರ. ಹಾಗಾಗಿ ಅದು ಅಷ್ಟೇ.
ಏನಾದ್ರು ಹೆಲ್ತ್ ಇಶ್ಯೂಸ್ ನೀವು ಕಂಡಾಗ ಏನಾದ್ರು?
ಇಲ್ಲಪ್ಪ, ಅದೇ ಒಂದು ಸ್ವಲ್ಪ ಕಾಲು ಒಂದು ಸ್ವಲ್ಪ ಏಟಾಗಿತ್ತು, ಅದೊಂದು ಬಿಟ್ಬಿಟ್ರೆ ಆಮೇಲೆ ತೋರ್ಸ್ಕೊತಿರ್ಲಿಲ್ಲ ಸರ್ ಅವರು. ಸರ್ ಲಯನ್ ಲಯನ್ನೇ ಅವರು, ತೋರ್ಸ್ಕೊತಾ ಇರ್ಲಿಲ್ಲ. ಅವ್ರು ಒಂದ್ಸಲಿ ಫಂಡ್ ಕಲೆಕ್ಷನ್ಗೆ ಅಂತ ಹೋದಾಗ ಸ್ವಲ್ಪ ಏಟಾಗಿತ್ತು ಅವ್ರಿಗೆ. ಸರ್ ನಾವೇ ಅನ್ಕೊಂಡ್ವಿ ಸಾಮಾನ್ಯ ಕ್ಯೂರ್ ಆಗೋಗುತ್ತೆ, ಅವ್ರಿಗೇನು ಡಾಕ್ಟರ್ಸ್ ಇರ್ತಾರೆ, ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ, ಕ್ಯೂರ್ ಆಗುತ್ತೆ ಅಂತ. ಅದು ಯಾಕೋ ಕ್ಯೂರ್ ಆಗ್ಲಿಲ್ಲ.
ಅವರ ಫಿಟ್ನೆಸ್ ಎಲ್ಲ ಹೆಂಗಿತ್ತು? ಫುಡ್
ತುಂಬಾ ಸ್ಟ್ರಿಕ್ಟ್ ಮೂಡಿ, ತುಂಬಾ ಸ್ಟ್ರಿಕ್ಟು. ಬೇಕು ಒಂದು ಯಾವ್ದೋ ಒಂದು ಇಂಟರ್ವ್ಯೂ ಹೇಳಿದ್ರು, ನಂಗೆ ಏನಾದ್ರು ಬೇಕು ಅಂದ್ರೆ ಬೇಕೇ ಬೇಕು, ಮಕ್ಳಿದ್ದಾಗೆ ಅದು. ಹೌದು, ಬೇಕು ಅಂದ್ರೆ ಬೇಕೇ, ಬೇಡ ಅಂದ್ರೆ ಬೇಡ. ತುಂಬಾ ಸಿಂಹದ ಸಿಂಹ ಟೈಮ್ ಒಳಗೆ ಸ್ವಲ್ಪ ಸ್ವಲ್ಪ ಊಟ ಮಾಡೋದು. ಸರ್ ಏನ್ ಸರ್ ಇದು ಅಂದ್ರೆ, ಸಾಕು ಸರ್ ಸಾಕು, ಏ ಏನ್ ಸರ್ ಇಲ್ಲ ಸಾಕು, ಇಷ್ಟಿಷ್ಟೇ ಊಟ. ಸೊ ಚೆನ್ನಾಗಿ ಊಟ ಮಾಡ್ತಾ ಇದ್ರು ನೋಡಿ ನಾನು, ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ರು ನೋಡಿ, ಅಂದ್ರೆ ಮನ್ಸಿಗೆ ತಗೊಂಡ್ಬಿಟ್ರೆ. ಆಮೇಲೆ ಇನ್ನೂ ಒಂದು ಲಾಸ್ಟ್ ಅವ್ರು ಬರ್ತಾ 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 ಸ್ಪಿರಿಚುವಲ್ ಹೈಟ್ಸ್ಗೆ ಹೋಗ್ಬಿಟ್ರು ಸರ್ ಅವರು. ನೀವು ನಂಬಲ್ಲ ಯಶ್, ಅವರು ಸ್ಪಿರಿಚುವಲ್ ತುಂಬಾ ಎತ್ತರಕ್ಕೆ ಹೋಗ್ಬಿಟ್ರು. ಎತ್ತರ ಅಂತ ಹೇಳ, ಇನ್ಡೆಪ್ತ್ ಹೋಗ್ಲಿ ಅಂತ ಹೇಳ ಗೊತ್ತಿಲ್ಲ, ತುಂಬಾ ಆಳ. ಅವ್ರು ಒಂದೊಂದು ಮಾತು ಹೇಳ್ತಾ ಇದ್ರೆ ನಮ್ಗೆ ಮನ್ಸಿಗೆ ನಾಟೋಂಗ್ ಹೇಳೋದು. ಆಮೇಲೆ ಹೆಣ್ಮಕ್ಳಿಗೆ ಅವರು ಕೊಡ್ತಾ ಇದ್ದಂಥ ಗೌರವ ಮಾತ್ರ ಅಸಾಧ್ಯ.
ಅವ್ರ ಸ್ವಂತ ವೈಫ್ನ ಮಾಯಿ ಅಂತ ಕರೆಯೋರು, ಮಾಯಿ. ಆದ್ರೆ ನಾವೆಲ್ಲ ಏನೇ ಬಾರಿ ಅಂದ್ಬಿಡ್ತೀವಲ್ಲ, ಹ್ಮ್ ಹ್ಮ್ ನೋ ಅನ್ನೋರು. ಕರಿಬೋದು ಸರ್, ನಾನು ನನ್ನ ಸುಮ್ಮನೆ ನಿಮ್ಮ ಹೆಂಡ್ತಿನ ಹೇಗೆ ಅನ್ನೋರು. ಇಲ್ಲ ಸರ್, ನಾನು ಸ್ವಲ್ಪ ಯಾವಾಗಾದ್ರೂ ಸಿಟ್ ಮಾಡ್ಕೊಂಡಿದ್ದೀನಿ, ಬೈತಿದ್ದೀನಿ, ನೋ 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 ಆಮೇಲೆ ಅಂದ್ರು. ಅಷ್ಟೇ ಸರ್, ಇವಾಗ ಅದು ಈಗಿಲ್ಲ ಆಗಿಲ್ಲ ಇಲ್ಲ ಸರ್. ಮತ್ತೆ ನೀವು ಯಾವ ಥರ ಸಾರಿ ಕೇಳಿದ್ದೀರಾ ಅಂದ್ರು. ಇಲ್ಲ ಸರ್, ಹೋ ಫಸ್ಟ್ ಕೇಳಿ, ಸಾರಿ ಕೇಳಿ ಆಮೇಲೆ ರಿಸಲ್ಟ್ ಹೇಳಿ ನನಗೆ. ನಿಜವಾಗಿ ಹೇಳ್ತೀನಿ, ನನ್ನ ವೈಫಿಗೆ ನಾನು ಸಾರಿ ಕೇಳಿದೆ, ಅದಕ್ಕೆ ಕಾರಣ ಅವರೇ. ಈ ಥರ ಸರೌಂಡಿಂಗ್ನ, ಸರ್ಕಲ್ನ, ಫ್ರೆಂಡ್ಸ್ನ ಚೇಂಜ್ ಮಾಡೋರು. ಆಮೇಲೆ ಕಾಮಿಡಿ ಅಸಾಧ್ಯ, ಅದ್ಭುತ. ನಿಮಗೆ ಹೆಡ್ಡೇಕ್ ಮಾತ್ರ ತಗೊಳ್ಳೇಬೇಕು ನೀವು. ಅವ್ರ ಜೊತೆ ಕೂತ್ರೆ ನಕ್ಕು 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 ಕೊನೆ ತಲೆನೋವು ಬಂದು ಮಾತ್ರೆ ತಗೊಂಡೇ ಎದ್ದೋಗ್ಬೇಕು ನೀವು. ಅಷ್ಟು ಕಾಮಿಡಿ ಸರ್. ಅವ್ರಿಗಿರೋಂಥ ಕಾಮಿಡಿ ಸೆನ್ಸ್ ನನ್ನ ಪ್ರಕಾರ ಯಾರಿಗೂ ಇಲ್ಲ. ಸಿಕ್ಕಾಬಟ್ಟೆ.
ಯಾವ ದೇವ್ರನ್ನ ಜಾಸ್ತಿ ನಡ್ಕೋತೀವಿ?
ಯಾರು? ಕೃಷ್ಣ.
ವಿಷ್ಣು ಸರ್.
ಕೃಷ್ಣ.
ಕೃಷ್ಣ. ಸೊ ಎಲ್ಲ ಅದು ಅದು ಇದಾಕೋರಲ್ಲ, ಸೊ ಅದು ನೋಡಿ ಸಾಯಿಬಾಬಾ ರೋಲ್ ಮಾಡ್ತಾರೆ ಅದು ಎಲ್ಲ.
ಬಾಬುನು ಕೃಷ್ಣನೇ ತಾನೆ? ಕೃಷ್ಣನ ಇನ್ನೊಂದು ಅವತಾರನೇ ಬಾಬಾ.
ನೆಕ್ಸ್ಟ್ ಏನಾದ್ರು ಈ ತರ ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಗಳಿದೆ ಆಪ್ತ ರಕ್ಷಕ ಅಂತ ಹೇಳ ಮುಗಿದ್ಮೇಲೆ ಏನಾದ್ರು ಡಿಸ್ಕಸ್ ಮಾಡಿದ್ರೆ ಸರ್?
ಇಲ್ಲ ಇಲ್ಲ, ನಾನು ಹೇಳಿದಲ್ಲ ನಿಮ್ಗೆ, ಆಪ್ತ ರಕ್ಷಕ ಟೈಮ್ ಒಳಗಡೆ ನಾನು ಅಂದ್ರೆ ನಾನು ಹೋಗಿ ಪ್ರೊಡಕ್ಷನ್ ಬಿಸಿ ಇದ್ದೆ, ನಾನು ಶೂಟಿಂಗು ಹೋಗಿ ಬಂದು ಮಾಡ್ತಾ ಇದ್ವಿ. ಅದ್ ಬಿಟ್ರೆ ಬೇರೆ ಏನು ನಾವು ಅದನ್ನ ಹಂಚ್ಕೊಳ್ಳಿಲ್ಲ.
ಸೊ ಬೇರೆ ಮುಂದೆ ಏನು?
ಅಂದ್ರೆ ನಾವು 2009, ಸಾರಿ ಇಲ್ಲಿ 2009 September October I think ನಾನು ಸಿನಿಮಾ ರಿಲೀಸ್ ಮಾಡಿದ್ವಿ, ಜೋಡಿ ನಂಬರ್ 1 ಅಂತ. ನಾನು ರಾಮ್ಕುಮಾರ್ ಮಾಡಿದ್ವಿ, ಅದು ನಮ್ಮದೇ ಪ್ರೊಡಕ್ಷನ್. ನಾನು ಅವ್ರಿಗೆ ರಿಲೀಸ್ ಡೇಟ್ ಹೇಳ್ಬಿಟ್ಟು ನಾನು ನನ್ನ ವೈಫ್ ಇಬ್ರು ಹೋಗಿದ್ವಿ. ಅವಾಗ ಬ್ಲೆಸ್ಸಿಂಗ್ಸ್ ತಗೊಂಡು ನನ್ನ ವೈಫ್ ಅಂದ್ಲು, ಸರ್ ನಾವು ಎಷ್ಟು ಸಿನಿಮಾ ಮಾಡಿದ್ರೇನು, ನಮ್ಮ ಸ್ವಂತ ಪಿಕ್ಚರಲ್ಲಿ ನೀವು ಆ್ಯಕ್ಟ್ ಮಾಡಿದ್ರೆ ನಮ್ಗೊಂದು ಹೆಮ್ಮೆ ಸರ್. Abhijith ತಿಗೆ ನಾನು ಮಾಡಿದೆ, ಯಾರಿಗೆ ಮಾಡಲಿ, ಖಂಡಿತ ಮಾಡ್ತಿದ್ದೆ, ಒಳ್ಳೆ ಸ್ಕ್ರಿಪ್ಟ್ ಮಾಡ್ಕೊಂಡ್ ಬನ್ನಿ ಅಂದ್ರು. ಅವತ್ತು ಸ್ಟಾರ್ಟ್ ಆಯ್ತು ನಮಗೆ ಒಂದು ಒಳ್ಳೆ ಕತೆ ಮಾಡಿಸ್ಬೇಕು ಅಂದ್ರೆ. ರಾಮ್ ಗೋಪಾಲ್ ವರ್ಮ ಅವ್ರ ಅಸಿಸ್ಟೆಂಟ್ ರಾಮು ಅಂತ ಒಬ್ಬ ಇದ್ದಾನೆ, ಅವನ ಹತ್ರ ನಾವು ಕತೆ ಮಾಡಿಸ್ಕೊಂಡು ಅಪ್ಪ ಮಗ ವಿಷ್ಣು, ಆ ವಿಷ್ಣು ಟೈಟ್ಲ್ ಆಗಿಲ್ಲ, ಅದು ಕತೆ ಮಾತ್ರ ಮಾಡಿಸ್ತಾ ಇದ್ವಿ ನಾವು. ಈ ಗ್ಯಾಪಲ್ಲಿ ಎರಡು ಸಲ ಮೀಟ್ ಮಾಡಿದ್ದು. 2009 ಡಿಸೆಂಬರ್ಗೆ ಅವರು ಹೊರಟೋಗ್ಬಿಟ್ರು. ನಾನು ಆಮೇಲೆ ಏನು ಮಾಡಿದೆ, ಸೈಲೆಂಟಾಗಿ ಹೋಗ್ಬಿಟ್ಟು 2010 January 14 ನಾನು ರಿಜಿಸ್ಟರ್ ಮಾಡಿದೆ ವಿಷ್ಣು ಅಂತ. ಸುಮ್ಮನೆ ಅವ್ರ ಪ್ರೀತಿಗೆ ನಾನು ಪಿಕ್ಚರ್ ಮಾಡ್ತೀನೋ ಬಿಡೋ, ಯಾಕಂದ್ರೆ ಅವ್ರು ಅವರೇ ಇಲ್ಲ ನನಗೆ. ಅದು ಆಮೇಲೆ ಏನು ಕಾಂಟ್ರವರ್ಸಿ ಆಗ್ಬಿಟ್ಟು ದ್ವಾರಕೀಶು ವಿಷ್ಣುವರ್ಧನ, ನಾನು ವಿಷ್ಣು ಅಂತಾಗಿ ಅದೇನೋ ಆಗೋಯ್ತು ಬಿಡಿ, ಅದೊಂದು ಬೇರೆ ಕತೆ. ಹಾಗಾಗಿ ವಿಷ್ಣು ಸಿನಿಮಾ ನಾನು ಮಾಡ್ಬೇಕಾಯ್ತು, ಅದೇ ಟೈಟಲ್ ಸಿನಿಮಾ ಮಾಡ್ಬೇಕಾಯ್ತು. ಇಲ್ಲಂದ್ರೆ ನಾವು ಮಾಡ್ತಿರ್ಲಿಲ್ಲ, ನಾನು ಸದ್ಯಕ್ಕೆ ವಿಷ್ಣು ಸಿನಿಮಾ ನಾನು ಮಾಡ್ತಿರ್ಲಿಲ್ಲ. ಅದಾದ್ಮೇಲೆ ಏನೇನೋ ಬೇರೆ ಥರ ತಗೊಂಡು ಆ ಸಿನಿಮಾ ಮಾಡ್ಬೇಕಾಯ್ತು. ಅದಾದ್ಮೇಲೆ ನನಗೆ ತುಂಬಾ ದೊಡ್ಡ ಆಘಾತ ಆಯ್ತು. ಅದು ಆಮೇಲೆ ಅದು ಬೇರೆ ಜರ್ನಿ. ಹಾಗಾಗಿ ಅದು ವಿಷ್ಣು ಸರ್ ಜೊತೆ.
ಈಗ ಆಪ್ತ ಮಿತ್ರ ಮತ್ತೆ ಆಪ್ತ ರಕ್ಷಕ. ಸೊ ಆಪ್ತ ಮಿತ್ರ ಆದಾಗ್ಲೂ ಒಬ್ರನ್ನ ನಾವು ಕಳ್ಕೊಂಡ್ವಿ, ಸೊ ಆಪ್ತ ರಕ್ಷಕ ಆದ್ಮೇಲೆ ವಿಷ್ಣು ಸರ್ನ ಏನಾದ್ರೂ ಒಂದು ಕನೆಕ್ಷನ್ ಅಂತ ಇದೆಯಾ? ಇಲ್ಲ ಸಿನಿಮಾದ ಏನಾದ್ರೂ ಲ್ಯಾಗು ಅಲ್ಲಿ ಕೆಲವರೆಲ್ಲ ಹೇಳ್ತಿರ್ತಾರೆ.
ಇಲ್ಲ, ನನಗೆ ಇಲ್ಲ, ನನಗೇನು ಅದ್ರ ಬಗ್ಗೆ ಅಂತ ನಂಬಿಕೆ ಇಲ್ಲ. ಅದು ಕೋಇನ್ಸೈಡ್ ಅಂತ ಅನ್ಕೋತೀನಿ, ಬಟ್ ಏನಿಲ್ಲ, ಆ ಥರ ಇಲ್ಲ, ಆ ಥರ ಇಲ್ಲ.
ಕೆಲವು ಹಾರರ್ ಸಿನಿಮಾ ಮಾಡಿದಾಗ ಹಂಗಾಗುತ್ತೆ ಹಿಂಗಾಗುತ್ತೆ.
ಎಷ್ಟು ಸಿನಿಮಾ ಹಾರರ್ಗಳು, ಎಷ್ಟು ಜನ ಆರ್ಟಿಸ್ಟ್ಗಳು ಮಾಡಿದ್ದಾರೆ, ಕಂಟಿನ್ಯೂಸ್ ಸಿನಿಮಾಗಳು ಮಾಡಿದ್ದಾರೆ. ಹಾರರ್ ಮೂವಿಗಳು ಹಿಂದೆ ಎಲ್ಲ ಜಗನ್ಮೋಹಿನಿ, ಗಂಧರ್ವ ಕನ್ಯೆ ತೆಲುಗುನೆಲ್ಲ ಸುಮಾರು ಸೀರಿಯಸ್ ಮಾಡ್ಕೊಂಡ್ ಬಂದಿದ್ದಾರೆ. ವಿಠಲಾಚಾರ್ಯ ಡೈರೆಕ್ಷನ್ ಅಲ್ಲಿ ಸುಮಾರು ಹಿಂದಿ ಸಿನಿಮಾಗಳಲ್ಲಿ ಮಾಡ್ಕೊಂಡ್ ಬಂದಿದ್ದಾರಲ್ಲ. ನನ್ಗೇನು ಅದ್ರ ಬಗ್ಗೆ ಅಂತ ನನಗೆ ಪರ್ಸನಲ್ ಆಗಿ ನನಗೆ ಆ ನಂಬಿಕೆ ಇಲ್ಲ.
ಈ ಕೆಲವು ಸಿನಿಮಾ ಮಾಡ್ಬೇಕಾದ್ರೆ ಕೆಲವೊಂದು ನಮಗೆ ಕೆಟ್ಟ ಎಕ್ಸ್ಪೀರಿಯನ್ಸ್ ಆಗಿದ್ದಿದೆ.
ಎಕ್ಸ್ಪೀರಿಯನ್ಸ್ ಆಗಿದೆ, ಆಸ್ ಎ ನೆಗೆಟಿವ್ ಪಾಸಿಟಿವ್ ಅಂತ ಇದೆಯಲ್ಲ, ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಸಿನಿಮಾ ಆಕ್ಟ್ ಮಾಡಿದೆ ದಿಗ್ಬಂಧನ ಅಂತ, ವಿನೋದ್ ಆಳ್ವಾ, ನಾನು, ಚರಣ್ ರಾಜ್ ಎಲ್ಲ ಆಕ್ಟ್ ಮಾಡಿದೆ. ಸಿನಿಮಾ ರಿಲೀಸ್ ಆಗ್ಲಿಲ್ಲ. ಆ ಸಿನಿಮಾದಲ್ಲಿ ನೋಡಿ, ಯಾರೇ ಫಸ್ಟ್ ಟೈಮ್ ಸಕಲೇಶ್ಪುರ ಶೂಟಿಂಗ್ ಮಾಡಿದ್ದು, ಯಾರೇ ಬಂದ್ರು ಆಕ್ಸಿಡೆಂಟ್ ಆಗಿ ಬಂತು ಗಾಡಿ. I think ಒಂದು 4-5 ಜನಕ್ಕೆ ಆಕ್ಸಿಡೆಂಟ್ ಆಗಿ ಬಂದ್ರು ಆ ಸೆಟ್ಗೆ, ಆಯ್ತಾ?
ಶೂಟಿಂಗ್ ಅವ್ರು ಮಾತ್ರ.
ಶೂಟಿಂಗಿಗೆ ಬರೋರು, ಆ ಶೂಟಿಂಗ್ ಯಾರೇ ಕಲಾವಿದರು, ಟೆಕ್ನಿಷಿಯನ್ಸ್ ಯಾರೇ ಬಂದ್ರು ಆಕ್ಸಿಡೆಂಟ್ ಆಗೇ ಬರ್ತಾ ಇದ್ರು. ನಮ್ಗೊಂದು ಆಶ್ಚರ್ಯ, ಟೈಟ್ಲ್ ದಿಗ್ಬಂಧನ ಅಂತ. ಏ ಅದೆಲ್ಲ ಬಿಡು. ನಾನು ಶೂಟಿಂಗ್ ಮುಗಿಸ್ಕೊಂಡು ನಾನು ಹೋಗ್ಬೇಕಾದ್ರೆ ಸಕಲೇಶ್ಪುರದಿಂದ ನನ್ನ ಪಕ್ಕದಲ್ಲಿ ಒಬ್ಬ ವ್ಯಕ್ತಿ, ನನ್ನ ಫ್ರೆಂಡ್ ಕೂತಿದ್ದ, ಅವನ್ನ ಚನ್ನರಾಯಪಟ್ಟಣದಲ್ಲಿ ಇಳಿಸ್ದೆ. I think ಸುಮಾರು ರಾತ್ರಿ 8:30 9 ಗಂಟೆ, ನನ್ನ ಮಾರುತಿ ಕಾರ್, ನಾನು ಡ್ರೈವಿಂಗ್, ಅವ್ನು ಇಳಿಸ್ದೆ. ಅವ್ನು ಇಳಿಸಿ 2-3 ನಿಮಿಷ ಆಗಿದೆ. ನಾನು ಹೋಗ್ತಾ ಇರ್ಬೇಕಾದ್ರೆ ಎದುರುಗಡೆ ಒಂದು ಲಾರಿ ಬಂದು ಸಡನ್ ರೈಟ್ ಕಟ್ ಮಾಡ್ಬಿಟ್ಟ. ನಾನು ಕಟ್ ಮಾಡಿ ಪಾಸ್ ಆಗಿದ್ರೆ ಪರವಾಗಿಲ್ಲ, ಕಟ್ ಮಾಡಿ ನಿಲ್ಲಿಸ್ಬಿಟ್ಟ. ನಾನು ಹೋಗಿ ಹೊಡೆದ್ಬಿಟ್ಟೆ ಗಾಡಿಗೆ. ನಾನು ಹೊಡೆದ್ಮೇಲೆ ಪಾಸ್ ಆಗ್ಬಿಟ್ಟ ಗಾಡಿ. ನಾನು ಆಕ್ಸಿಡೆಂಟ್ ಆದ್ಮೇಲೆ ನಾನು ಗಾಡಿ ತಗೊಂಡು ಮತ್ತೆ ತುಂಬಾ ಸಫರ್ ಮಾಡ್ಕೊಂಡು ನಾನು ಬೆಂಗಳೂರಿಗೆ ಬಂದೆ. ಈ ತರದ ಇನ್ಸಿಡೆಂಟ್ಸ್ ಎಲ್ಲ ಕಾಪಾಡೋರು ಒಬ್ಬ ಭಗವಂತ ಇದ್ದಾನೆ, ಕಾಪಾಡ್ದ ನಮ್ಮನ್ನ. ಅಲ್ಲಿ ಯಾರೊಬ್ಬ ಡ್ರೈವರ್ ಅಂತ ಯಾರೋ ಬಸ್ ಸ್ಟ್ಯಾಂಡ್ ಇಂದ ಬಂದ, ನಾನು ಹೆಲ್ಪ್ ಮಾಡ್ತೀನಿ ಸರ್, ಬೆಂಗಳೂರು ತನಕ ಬರ್ತೀನಿ ಅಂತ ಬಂದ. ಅವ್ನ ಹೆಸರು ಕೇಳಿದೆ, ಕೃಷ್ಣ ಅಂದ. ಸೊ ನಾನು ಪೂಜೆ ಮಾಡೋ ಕೃಷ್ಣ ಅಲ್ಲಿ ಬಂದ ಅಂತ ಅಂದ್ರೆ ನಮ್ಮ ಭಾವನೆ, ನಮ್ಮ ನಂಬಿಕೆ. ಸರಿ, ಹಾಗಾಗಿ ಆ ಥರದ್ದು ಅಂತ ಒಂದು ಅದೇನಂತಾರೆ ಶಕುನ ಅನ್ನೋದು, ಇನ್ಸಿಡೆಂಟ್ಸ್ ಆಗೋದು ಆಗಿದೆ. ಬಟ್ ಅದರಿಂದನೇ ಅಂತ ನಾನೇನು ಸ್ಟ್ರಾಂಗ್ ಬಿಲೀಫ್ ಇಲ್ಲ ನನಗೆ.